ಸರ್ ನೋಡಿ, ಘಟನೆಬಿಯಲ್ಲಿ ಸರ್ವೆ ನಂಬರ್ಸ್ ಎಲ್ಲ ಹಾಳು ಮಾಡಿದ್ದೀನಿ. ದೊಡ್ಡಘಟ್ನೆಬಿಯಲ್ಲಿ ಕಂಪ್ಲೀಟ್ ಆಗಿ ಸುಮಾರು ಒಂದು ಮೂವತ್ತು ಜನ ರೈತರುಗಳು ಸರ್ಕಾರಿ ಇದನ್ನ ಏನು ಕಾಲುವೆನ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಎನ್ಕ್ರೋಚ್ ಮಾಡ್ಕೊಂಡಿದ್ದಾರೆ. ಕೆಲವೊಬ್ರು ಅದರಲ್ಲಿ ನಮಗೆ ಬೇಕಾಗಿರೋರು, ನಮಗೆ ಸಂಬಂಧಪಟ್ಟಿದ್ದು ಕೂಡ ಇದೆ. ನಾನು ಅದನ್ನೂ ಕೂಡ ಮೆನ್ಷನ್ ಮಾಡಿದ್ದೀನಿ. ಆ ಸರ್ವೆ ನಂಬರು ಕೂಡ ನಮ್ಮಿಂದ ತಪ್ಪಾಗೋಗಿದೆ. ಆ ತಪ್ಪನ್ನು ನಾನು ಸರಿಪಡಿಸ್ಕೊಳ್ಳೋದಕ್ಕೋಸ್ಕರ ನಾನೇ ಖುದ್ದು ಬಂದು ಸಾರ್ವಜನಿಕರ ಜೊತೆ ನನ್ನ ಜಾಗ ಏನು ಒತ್ತುವರಿ ಆಗಿದೆ ಅದನ್ನು ಬಿಟ್ಕೊಡೋಕೆ ನಾನು ಇವತ್ತೇ ರೆಡಿ ಇದ್ದೀನಿ. ಹಾಗಂತೇಳಿ ರಾಜಕೀಯ ಪ್ರೇರಿತವಾಗಿ ಯಾವುದೋ ಒಂದಕ್ಕೆ ಬಂದು ತೊಂದರೆ ಕೊಡೋದು ಅಥವಾ ಇನ್ನೊಬ್ರಿಗೆ ತೊಂದರೆ ಕೊಡೋದು ಮಾಡೋದಕ್ಕಿಂತ ಆ ಸರ್ಕಾರಿ ಆಸ್ತಿ ಎಷ್ಟಿದೆ ಸಂಪೂರ್ಣವಾಗಿ ಎಲ್ಲದನ್ನು ಅಳತೆ ಮಾಡಿ ತೆರವು ಮಾಡಿಸಿ, ಇದು ನನ್ನ ಒಂದು ಮನವಿ. ಅದು ಬಿಟ್ಟು ಇಲ್ಲಿ ಗುಟ್ಟಳ್ಳಿಯಲ್ಲಿ, ಸರ್ಕಾರಿ ಗುಟ್ಟಳ್ಳಿಯಲ್ಲಿ ಕೊಡ್ರಿ, ನೀವೇ ಕೊಡ್ರಿ. ಇವಾಗ ಹಲವಾರು ಬಾರಿ ಅರ್ಜಿಗಳು ಕೊಟ್ಟು ಸಂಪೂರ್ಣವಾಗಿ ಆ ಕಾಲುವೆಗಳನ್ನ ಮುಚ್ಕೊಂಡಿದ್ದಾರೆ. ಮತ್ತೆ ಸಾರ್ವಜನಿಕರಿಗೆ ನೋಡ್ರಿ, ಇವರೊಂದು ಎರಡು ಮೂರು ಮನೆಗಳಿದಾವಲ್ಲಿ, ಎಸ್ ಸಿ ಎಸ್ ಟಿ ಮನೆಗಳು, ಅವ್ರಿಗೆ ಓಡಾಡೋದಕ್ಕೆ ರಸ್ತೆ ಸಹ ಇಲ್ಲ. ಇವತ್ತೇನಾದ್ರೂ ಒಂದು ಬೆಂಗಳೂರು ಇಷ್ಟು ಹತ್ತಿರವಾಗಿರೋ ಜಾಗದಲ್ಲಿ ಅಥವಾ ಹೊಸಕೋಟೆ ತಾಲೂಕಲ್ಲಿ ಇಷ್ಟು ಮುಂದುವರೆದಿರೋ ಜಾಗದಲ್ಲಿ ಏನಾದರೂ ಒಂದು ಮನೆಗಳಿಗೆ ದಾರಿ ಇಲ್ಲದೆ ಇದ್ದಾರೆ ಅಂದರೆ ನಿಜವಾಗ್ಲೂ ಅದೊಂಥರ ನಾಚಿಕೆ ಆಗುತ್ತೆ ನಮ್ಗೆ ಅದನ್ನ ಹೇಳ್ಕೊಳಕ್ಕೆ. ದಯಮಾಡಿ ಅದನ್ನು ಪರಿಶೀಲನೆ ಮಾಡಿ. ಇವಾಗ ಇದುವರೆಗೂ ಅದು ಮೂರನೇ ಸಾರಿ ನಾಲ್ಕನೇ ಸಾರಿ ಅರ್ಜಿ ಕೊಟ್ಟಿದ್ದಾರೆ, ಅದು ಅಳತೆನೂ ಆಗಿದೆ, ಮಾರ್ಕಿಂಗು ಆಗಿದೆ, ಬಟ್ ಇದುವರೆಗೂ ತೆರವು ಕಾರ್ಯ ಯಾರೂ ಮಾಡಿಲ್ಲ. ದಯಮಾಡಿ ನೋಡಿ ಸರ್. ಇನ್ನೊಂದು ಯಾವ್ದಪ್ಪ ಸರ್ ನೋಡಿ, ಕೋಡಿಹಳ್ಳಿಯಲ್ಲಿ ಸರ್ವೆ ನಂಬರ್ ಅರವತ್ತ ಎರಡು ಗುಂಡು ತೋಪಿದೆ, ಒಂದು ಎಕರೆ ಏಳು ಗುಂಟೆ. ಕೆಲವು ರಾಜಕಾರಣಿಗಳು, ಪ್ರಭಾವಿ ರಾಜಕಾರಣಿಗಳದಿದೆ, ಓಕೆನಾ. ನಾವು ಏನು ಸರ್ವೆ ನಂಬರ್ ಹಾಕಿದ್ದೀವಿ ಅಥವಾ ಅದು ಮೆನ್ಷನ್ ಮಾಡಿದ್ದೀವಿ, ಹೆಸರು ಹೇಳೋದಕ್ಕೆ ಇಷ್ಟಪಡಲ್ಲ, ಅದು ನಿಮಗೆ ಗೊತ್ತಾಗುತ್ತೆ. ನೀವು ಪರಿಶೀಲನೆ ಮಾಡಿ ಆ ಸರ್ಕಾರಿ ಗುಂಡು ತೋಪನ್ನ ತೆರವು ಮಾಡಿಸಿ, ಅದ್ರ ಜೊತೆಲಿ ಅದ್ರ ಅಟ್ಯಾಚು ಆಗಿನೇ ಇರೋಂಥ ಕೆಲವೊಂದು ಕಾಲುವೆಗಳನ್ನ ಕೂಡ ಮುಚ್ಕೊಂಡು ಇವರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅದನ್ನು ಕೂಡ ತೆರವು ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಓಕೆ, ಹೌದು ಸರ್, ಅದು ನಾನು ನಿಮ್ಮ ಅಧಿಕಾರಿಗಳ ಹತ್ರನೂ ಕೇಳಿದೆ, ನನ್ನ ಹತ್ರನೂ ವಿಡಿಯೋ ಇದೆ. ಏನಪ್ಪ ಇದು ಕಾಲುವೆ ಕಂಪ್ಲೀಟ್ ಆಗಿ ತೆರವು ಮಾಡ್ತಾ ಇದ್ದೀರಾ ಅಂದ್ರೆ, ಇಲ್ಲ ಇಲ್ಲ ಸರ್, ನಮ್ಗೆ ಅರ್ಜಿ ಬಂದಿರೋದು ಸರ್ವೆ ನಂಬರ್ ಹತ್ತೊಂಬತ್ತು ಮಾತ್ರ, ಹತ್ತೊಂಬತ್ತು ಅಷ್ಟೇ ಮಾಡ್ತಾ ಇದ್ದೀವಿ. ಸರಿ, ಹತ್ತೊಂಬತ್ತು ಸರ್ವೆ ನಂಬರ್ ನೀವು ತೆರವು ಮಾಡೋದಾಗ್ಲಿ ಅಥವಾ ಅಳತೆ ಮಾಡೋದ್ರಿಂದ ಏನು ಪ್ರಯೋಜನ? ಏನೂ ಇಲ್ಲ. ರಾಜಕೀಯ ಪ್ರೇರೇಪಿತ, ಅದು ರಾಜಕೀಯವಾಗಿ ಯಾರೋ ಅದನ್ನ ಪ್ರೇರೇಪಿತ ಮಾಡಿದ್ದಾರೆ, ಅದನ್ನ ತೆರವು ಮಾಡಬೇಕು ಅನ್ನೋ ಉದ್ದೇಶದಿಂದ. ಅದು ಯಾರು ಅನ್ನೋದು ನಿಮಗೂ ಗೊತ್ತಿದೆ. ಕಾಲುವೆ ಇಲ್ಲಿಗೆಲ್ಲ ಬರಬೇಕು, ಇಲ್ಲಿಗೆ ಬರಬೇಕು ಅಂತ ಹೇಳ್ತಾರೆ, ಇನ್ನೊಂದ್ಸರಿ ಹೇಳ್ತಾ ಇದ್ರೆ ಇನ್ನೂ ಒಳಗಡೆ ಬರಬೇಕು ಅಂತ ಹೇಳ್ತಾರೆ. ಅದು ಎಲ್ಲಿಗೆ ಬಂದರೂ ನಾನು ಬಿಡಿ ಮೀಡಿಯಾ ಮುಖಾಂತರ ನಿಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ, ನಾನು ಎಲ್ಲಿಗೆ ಬಂದರೂ ನಾನು ತೆರವು ಮಾಡಕ್ಕೆ ರೆಡಿ ಇದ್ದೀನಿ. ಅದೇ ರೀತಿ ಆ ಥರ ನಿಮ್ಮನ್ನ ಏನು ನಿಮ್ಮ ಮೇಲೆ ಪ್ರೆಷರ್ ಹಾಕಿ ಅಥವಾ ನಿಮ್ಮ ಮೇಲೆ ಏನು ಒತ್ತಡ ತಂದು ಇದನ್ನು ಮಾಡಿ ಒಂಬತ್ತುವರೆಗೆ ಅಳತೆ ಆಗಬೇಕು, ಕಲ್ಲು ಹಾಕ್ಬೇಕು ಅಂತ ಹೇಳೋ ನಾಯಕರಿದ್ದಾರಲ್ವಾ, ಅವ್ರಿಗೆ ನಾನು ಮನವಿ ಮಾಡೋದಿಷ್ಟೇ. ನಂದು ಎಲ್ಲೇ ಸರ್ಕಾರಿ ಆಸ್ತಿ ಅಥವಾ ಯಾವುದೇ ಅನಧಿಕೃತವಾಗಿ ಎಲ್ಲೇ ಇದ್ರೂ ನನ್ನ ನನ್ನ ಸ್ವತ್ತು ಖಂಡಿತವಾಗ್ಲೂ ನಾನು ಬಂದು ಇಲ್ಲೇ ತಾಲೂಕು ಆಫೀಸ್ ಮುಂದೆ ನಿಂತು ಹೇಳ್ತಾ ಇದ್ದೀನಿ, ಸಂಪೂರ್ಣವಾಗಿ ಅದನ್ನು ಬಿಟ್ಕೊಡಕ್ಕೆ ರೆಡಿ ಇದ್ದೀನಿ. ನಿಮ್ಗಳಿಗೆ ಆ ಅರ್ಹತೆ ಇದ್ರೆ ನಾವು ಇಷ್ಟು ವರ್ಷದಿಂದ ಇಂಥ ಸರ್ಕಾರಿ ಆಸ್ತಿಗಳು ನಿಂಗೆ ಹಿಂಗೆ ಹಾಕೊಂಡಿದ್ದೀವಿ, ಈ ಥರ ಇದೆ ಅಂತ ನೀವು ಏನಾದ್ರು ಅನೌನ್ಸ್ ಮಾಡಿ ಬಿಡುಗಡೆ ಮಾಡಿಬಿಡಿ. ನಾವು ಕಂಪ್ಲೀ ಕಂಪ್ಲೀಟಾಗಿ ನಾನು ರಾಜಕಾರಣ ಬಿಟ್ಟು ಮನೇಲಿ ಕೂತ್ಕೊಳ್ತೀನಿ. ಇದು ನಾನು ಮಾಡ್ತಾ ಇರೋ ಚಾಲೆಂಜ್ ಅಂತ ಅನ್ಕೊಳ್ಳಿ. ನಾನು ಹೇಳೋದು ಇಷ್ಟೇ ಸರ್, ಸರ್ಕಾರಿ ಆಸ್ತಿ ಆದರೆ ಯಾರ್ದಾದ್ರೂ ಸರ್ಕಾರಿ ಆಸ್ತಿನೇ ಅಲ್ವಾ ಸರ್? ನಾನಿರ್ಲಿ, ನೀವಿರ್ಲಿ, ಇನ್ನೊಬ್ರು ಇರ್ಲಿ, ಎಲ್ಲದಕ್ಕೂ ಅದು ಸರ್ಕಾರಿ ಆಸ್ತಿ ಅನ್ನೋ ಸರ್ಕಾರಿ ಆಸ್ತಿನೊಳಗಡೆ ಯಾರಿಗೂ ಅಧಿಕಾರ ಇಲ್ಲ.
ಅಲ್ಲ ಬಿಡಿ, ಆಯ್ತು. ಈಗ ತಾವು ಹೇಳ್ದಾಗೆ ದೊಡ್ಡಘಟ್ಟ ಕೂಡ ಸ್ಥಳಕ್ಕೆ ಬಂದಾಗ ನಾನು ಹೇಳೋದು, ಯಾವುದೋ ಒಂದು ಒಬ್ಬ ವ್ಯಕ್ತಿ ಸಂಬಂಧಿಸಿದ ಲ್ಯಾಂಡ್ ಮಾತ್ರ ನಾವು ಒತ್ತುವರಿ ಬಿಟ್ಟಿದ್ರೆ ಅದು ಅರ್ಥ ಇದೇ ರೀತಿ ನೀವು ಹೇಳ್ದಂಗೆ ಹೋಗುತ್ತೆ. ಹಾಗಾಗಿ ಏನಿದೆ ಮೊದಲಿಂದ ಕೊನೆವರೆಗೂ ಅಳತೆ ಆಗಬೇಕು.
ಮಾಡಿ
ಒತ್ತುವರಿ ಆಗಿತ್ತಂದ್ರೆ ಮುಂದಿನಿಂದ ಕೊನೆವರೆಗೂ ಕೂಡ ಎನ್ಕ್ರೋಚ್ಮೆಂಟ್ ಬಿಡಿಸ್ಬೇಕು.
ಬಿಡಿಸ್ಬೇಕು.
ಅದನ್ನೇ ನಾನು ಆ ಜಾಗದಲ್ಲಿ ನಮ್ಮ ಅಧಿಕಾರಿಗಳು ಕೂಡ ನಾನು ಮಾರ್ಗದರ್ಶನ ಕೊಟ್ಟಿರೋದು. ಯಾವುದೇ ಕಾರಣಕ್ಕೆ ರಾಜಕೀಯ ಒತ್ತಡಗಳಿಗಾಗಲಿ ಮತ್ತು ಯಾವುದೇ ವೈಯಕ್ತಿಕವಾದ ಕಾರಣಕ್ಕೆ ನಾವು ಆ ವಿಚಾರಕ್ಕೆ ಬರೋಲ್ಲ. ಅದ್ರ ಬಗ್ಗೆ ನಾನು ಗ್ಯಾರಂಟಿ ಕೊಡ್ತೀನಿ.
ಖಂಡಿತ ತುಂಬಾ thanks sir, ನಿಮ್ಮ ಮಾತು ಮೇಲೆ ಭರವಸೆ ಇದೆ. ಆ ಮಾತು ಹೇಳಿದಿರಲ್ವಾ, ನಾವು ಇಲ್ದೇನು ನಮ್ಮ ಪ್ರೆಸೆನ್ಸ್ ಇಲ್ದೇನೆ ಹೇಳಿದಿರ ಅನ್ನೋದು ತುಂಬಾ ಖುಷಿ ಆಗುತ್ತೆ.
ಕೇಳಿ ಕೇಳಿ ಅಧಿಕಾರಿಗಳು ಕೇಳಿ.
ಈ ತರ ಅಧಿಕಾರಿಗಳು ಸಿಗೋದು ನಿಜವಾಗ್ಲೂ ನಮಗೆ ಅದು ಪುಣ್ಯ ಅಂತ ಹೇಳ್ಕೊಂಡ್, ನಮ್ಮ ತಾಲೂಕಿನ ಪುಣ್ಯ ಅನ್ಕೊಳ್ಬೇಕು
Thank you, thank you so much. ಕೇಳ್ತಾರೆ.
ಖಂಡಿತವಾಗ್ಲು. ಇದಲ್ಲದೆ ಈಗ ನಮ್ದು ಇನ್ನು ಇನ್ನೂ ಮನವಿಗಳಿದಾವೆ. ಮೊಟ್ಟ ಮೊದಲನೇದಾಗಿ ನಾವು ಇದನ್ನ ಅಟೆಂಡ್ ಮಾಡಿ, ಸಪೋಸ್ ನಿಮ್ಮ ಮೇಲೆ ಯಾವುದಾದ್ರೂ ರಾಜಕೀಯ ಒತ್ತಡಗಳಿಂದ ನೀವೇನಾದರೂ ಹಿಂದೆ ಸರಿದ್ರೆ ನಾನಂತೂ ಹೇಳ್ತೀನಿ, ಇದ್ರ ಮೇಲೆ ನಾನು ಕಾನೂನು ಹೋರಾಟ ಏನು ಮಾಡಬೇಕು ಅದನ್ನಂತೂ ಮಾಡ್ತೀನಿ sir.
Thank you, thank you sir.
Thank you, thank you so much sir.